ಮುಖವಾಡ ಕಳಚಿದೆ, ಮುಖವಾಡಗಳು ಕಳಚಿದ್ದಾವೆ. ಧರ್ಮಸ್ಥಳದ ವಿರುದ್ಧ ನಡೆದ ಷಡ್ಯಂತ್ರ ಈಗ ಢಾಣ ಢಂಗುರ ಅಂಗಡಿ ಬೀದಿಗೆ ಬಂದಿದೆ. ಯಾರನ್ನ ಇಂಟರ್ನ್ಯಾಷನಲ್ ಸೆನ್ಸೇಷನ್ ಆಗಿ ಮಾಡಲಾಗಿತ್ತು? ಅನಾಮಿಕ ದೂರುದಾರ. ಯಾವ ವ್ಯಕ್ತಿ ಮಾಡಿದ claim Al Jazeera, B B C ಅಂತ ನ್ಯೂಸ್ ಚಾನೆಲ್ಗಳಲ್ಲಿ ಸುದ್ದಿ ಆಯಿತು. ಯಾರು ಮಾಡಿದ ಕ್ಲೇಮ್ನ ಆಧಾರದ ಮೇಲೆ ಜರ್ಮನಿಯ ಮಾಧ್ಯಮಗಳು mass murder in Hindu temple town ಅನ್ನುವ ಆರ್ಟಿಕಲ್ಗಳನ್ನು ಬರೆದ್ರು. ಯಾರ ಕ್ಲೇಮನ್ನು ನಂಬಿಕೊಂಡು ಪಾಕಿಸ್ತಾನದ ನಿವೃತ್ತ ಸೇನಾಧಿಕಾರಿಯೊಬ್ಬ ಭಾರತದ ನ್ಯಾಷನಲ್ ಚಾನೆಲ್ನ ಡಿಬೇಟ್ನಲ್ಲಿ ಕೂತ್ಕೊಂಡು ಧರ್ಮಸ್ಥಳದ ಮಾಸ್ ರೇಪ್ಗಳು ಅಂತ ಮಾತಾಡದ್ನೋ ಆತ ಈಗ ಸಾಕ್ಷಿದಾರ ಅಲ್ಲ, ಆರೋಪಿ. ಆರೋಪಿ ಆತ ಈಗ. ನಿನ್ನೆ ಹನ್ನೊಂದು ಗಂಟೆಯಿಂದ ಇಡೀ ಪ್ರಕರಣ ಬೇರೆಯ ಕಡೆ ತಿರುಗೋದಕ್ಕೆ ಶುರುವಾಯಿತು. ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಹೇಳಕ್ಕಿದೆ ನಿಮಗೆ. ಯಥಾ ಪ್ರಕಾರ ಪ್ರತಿದಿನ ಬರುವಂತೆ ಅನಾಮಿಕ ದೂರುದಾರ ನಿನ್ನೆ ಹನ್ನೊಂದು ಗಂಟೆಗೆ ವಕೀಲರ ಜೊತೆಗೆ ಎಸ್ ಐ ಟಿ ಆಫೀಸಿಗೆ ಬಂದ. ಬೆಳ್ತಂಗಡಿ ಎಸ್ ಐ ಟಿ ಆಫೀಸಿಗೆ ಬಂದ ಆತ. ಅಲ್ಲಿಂದ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷದ ತನಕ ಏನೇನಾಯಿತು? ನಿನ್ನೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷದ ತನಕ ಏನೇನಾಯಿತು? ಅನೇಕ ದಿನಗಳಿಂದ ಈ ಅನಾಮಿಕ ದೂರುದಾರ ಫ್ರಸ್ಟ್ರೇಟ್ ಆಗಿದ್ದ, ಏನನ್ನೋ ಹೇಳಿಕೊಳ್ಳೋದಕ್ಕೆ ಬಯಸ್ತಾ ಇದ್ದ. ಆದರೆ ಸದಾಕಾಲ ಜೊತೆಗೆ ವಕೀಲರಿರ್ತಾ ಇದ್ರು. ವಕೀಲರು ಆತನಿಗೆ ಮಾತಾಡೋದಕ್ಕೆ ಬಿಡ್ತಿರ್ಲಿಲ್ಲ. ನಾಲ್ಕು ದಿನಗಳ ಹಿಂದೆ ವಕೀಲರಿಲ್ಲದೆ ಇರುವ ಒಂದಷ್ಟು ಸಮಯ ಸಿಕ್ತು. ಅನಾಮಿಕ ದೂರುದಾರ ಪೊಲೀಸರ ಎದುರಿಗೆ ಹೇಳ್ದ, ಹೆಂಗಾರು ಮಾಡಿ ನನ್ನನ್ನು ಇದರಿಂದ ಬಿಡಿಸ್ಬಿಡಿ ಅಂತ. ತಕ್ಷಣ ಪೊಲೀಸರು ಅಲರ್ಟ್ ಆದ್ರು. ಮೊಬೈಲ್ನ ಕ್ಯಾಮರಾ ಆನ್ ಮಾಡಿ ಇಟ್ಕೊಂಡು ಏನೇನಾಗಿದೆ ಹೇಳು ಅಂದ್ರು. ಸಾರ್, ಇವರೇ ಬುರುಡೆ ತಂದು ಕೊಟ್ರು ನನಗೆ ಅಂತ ಹೇಳ್ದ ಆತ. ಇವರೇ ಬುರುಡೆ ತಂದು ಕೊಟ್ಟು ಹಿಂಗೆ ಹಿಂಗೆ ಹೇಳು ಅಂದ್ರು, ನಾನು ಹೇಳ್ದೆ ಅಂತ. ಯಾವಾಗ ಈ ವಿಷಯ ಆ ನಂತರ ಬಂದ ವಕೀಲರಿಗೆ ಗೊತ್ತಾಯಿತು, ಆ ರಾತ್ರಿ ಮಹೇಶ್ ತಿಮರೋಡಿ ಮನೆಯಲ್ಲಿ ಅನಾಮಿಕನನ್ನ ಥಳಿಸಲಾಯಿತು, ಹೊಡೆದ್ರು ಆತನನ್ನ. ಇದನ್ನೆಲ್ಲ ಯಾಕೆ ಹೇಳ್ದೆ ನೀನು ಅಂತ.
ಮಾರನೆಯ ದಿನದಿಂದ ಆ ಘಟನೆಯಾದಾಗಲೇ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಮೇಲೆ ಆರೋಪ ಮಾಡಿದ್ದು ಈ ತಂಡ. ಮಂಜುನಾಥ್ ಗೌಡ ಇನ್ಸ್ಪೆಕ್ಟ್ರು ದೂರುದಾರನನ್ನು ಹೆದರಿಸ್ತಾ ಇದ್ದಾರೆ ಅಂತ. ಆ ಘಟನೆಯಾದಾಗಿನಿಂದ ಅನಾಮಿಕ ದೂರುದಾರನ ಫ್ರಸ್ಟ್ರೇಷನ್ ಜಾಸ್ತಿ ಆಯಿತು. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಚಿನ್ ದೇಶಪಾಂಡೆ ಅನ್ನುವ ವಕೀಲರ ಜೊತೆಗೆ ಎಸ್ ಐ ಟಿ ಕಚೇರಿಗೆ ಬಂದ ಅನಾಮಿಕನಿಗೆ ಇವತ್ತದು ಏನಾಗುತ್ತೋ ಆಗಬಿಡ್ಲಿ ಅನ್ನುವ ನಿರ್ಧಾರ ಇತ್ತು. ಸ್ವತಃ S I T chief Pranav Mohanty ಇದ್ದರು, ಅನೇಕ ಅಧಿಕಾರಿಗಳಿದ್ದರು, ಪಕ್ಕದಲ್ಲೇ ವಕೀಲರಿದ್ರೂ ಕೂಡ ಅನಾಮಿಕ ದೂರುದಾರ ನಡೆದದ್ದೆಲ್ಲವನ್ನು ಹೇಳಿಕೊಳ್ಳೋದಕ್ಕೆ ಶುರು ಮಾಡ್ದ. ನಡೆದದ್ದೆಲ್ಲವನ್ನು ಹೇಳಿಕೊಳ್ಳೋದಕ್ಕೆ ಶುರು ಮಾಡ್ದ. ಧರ್ಮಸ್ಥಳದಲ್ಲಿ ಕೆಲಸ ಬಿಟ್ಟ ನಂತರ ಅಲ್ಲಿ ಇಲ್ಲಿ ಕೆಲಸ ಮಾಡಿ ಆ ನಂತರ ನಾನು ಈ ರೋಡ್ಗೆ ಹೋದೆ. ಅಲ್ಲೊಂದು ಸ್ಪಿನ್ನಿಂಗ್ ಮಿಲ್ನಲ್ಲಿ ಕೆಲಸ ಮಾಡ್ತಾ ಇದ್ದೆ, ಹತ್ತಿಯ ನೂಲು ತೆಗೆಯೋ ಮಿಲ್ನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಹೆಂಗೋ ನನ್ನ ಜೀವನ ಚೆನ್ನಾಗಿತ್ತು. ಆದರೆ ಉಜಿರೆ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇದ್ದ ನನ್ನ ಅಕ್ಕ ರತ್ನ ಎರಡು ವರ್ಷದ ಹಿಂದೆ ನನಗೆ ಫೋನ್ ಮಾಡಿ, ಇಲ್ಲಿ ತುಂಬ ಕೆಲಸ ಇದೆ, ಸಂಬಳನೂ ಚೆನ್ನಾಗಿದೆ, ಬಾ ಅಂತ ಕರೆದ್ಲು. ನಾನು ಎರಡು ವರ್ಷದ ಹಿಂದೆ ಉಜಿರೆಗೆ ಬಂದೆ. ಇಲ್ಲಿ ಒಂದು ಒಂದೂವರೆ ತಿಂಗಳು ಕೆಲಸ ಮಾಡಿದೆ. ಹಾಗೆ ಕೆಲಸ ಮಾಡ್ತಾ ಇದ್ದಾಗಲೇ ಒಂದು ದಿನ ಅಚಾನಕ್ಕಾಗಿ ನನ್ನ ಎದುರಿಗೆ ವಿಠ್ಠಲಗೌಡ ಬಂದ, ಸೌಜನ್ಯ ಮಾವ ಬಂದ. ಸೌಜನ್ಯ ಮಾವ ನನ್ನನ್ನು ಗುರುತಿಸಿ, ಅರೆ ನೀನ್ Chinnayya ಅಲ್ವಾ ಅಂತ ಕೇಳ್ದ. ಹೌದು ಅಂದೆ. ಹೆಣ ಹುಳ್ತಿದ್ದೆ ಅಲ್ಲ ನೀನೇ ಅಲ್ವಾ ಅಂದ. ಹೌದು ನಾನೇ ಅಂದೆ. ಬಾ ಇಲ್ಲಿ ಕೆಲಸ ಇದೆ ಅಂತ ನನ್ನನ್ನು ನೇರವಾಗಿ ತಿಮರೋಡಿ ಮನೆ ಕರ್ಕೊಂಡು ಹೋದ. ಇದು Chinnayya ನನ್ನ ಪೊಲೀಸರ ಎದುರಿಗೆ ಹೇಳಿಕೊಂಡಿರುವ, ಇವತ್ತು ನ್ಯಾಯಾಧೀಶರ ಎದುರು ಹೇಳಿಕೊಂಡಿರುವಂತಹ ಕಥೆ ಇದು. ವಿಠ್ಠಲಗೌಡ ಸೌಜನ್ಯ ಮಾವ ನನ್ನನ್ನು ಗುರುತಿಸಿ ತಿಮರೋಡಿ ಮನೆ ಕರ್ಕೊಂಡೋಗಿ ಈತ ಅನೇಕ ಶವಗಳನ್ನು ಹೂತಿದ್ದಾನೆ ಅಂತ ತೋರಿಸ್ದ. Mahesh Shetty Timarodi ಮತ್ತು ಗಿರೀಶ್ ಮಟ್ಟಣ್ಣವರಿದ್ರಲ್ಲಿ ಅವರಿಗೆ ಹೇಳದೆ, ನದಿಯಲ್ಲಿ ತೇಲಿ ಬಂದ ಅಪರಿಚಿತ ಶವಗಳ ಮಾಹಿತಿಯನ್ನ ಮಾಹಿತಿ ಕೇಂದ್ರದವರಿಗೆ, ಗ್ರಾಮ ಪಂಚಾಯತಿಗೆ, ಪೊಲೀಸರಿಗೆ ಕೊಡ್ತಿದ್ವಿ. ಪೊಲೀಸರ ಬಂದು ಪೋಸ್ಟ್ ಮಾರ್ಟಮ್ ಮಾಡಿಸ್ತಿದ್ರು ವೈದ್ಯರನ್ನ ಕರೆಸಿ. ಗ್ರಾಮ ಪಂಚಾಯತಿಯವರು ಬಂದು ಮಹಜರ್ ಮಾಡ್ತಿದ್ರು.
ಎಲ್ಲ ಪ್ರೊಸೀಜರ್ ಪ್ರಕಾರ ಅಂತ್ಯ ಸಂಸ್ಕಾರ ನಡೀತಾ ಇತ್ತು ಅಂತ ಹೇಳಿದೆ. ಆಗ ತಿಮರೋಡಿ ನನಗೆ ಅವು ಕೊಲೆಯಾದ ಶವಗಳು ಅಂತ ಹೇಳು, ನಾವು ನಿಮ್ಮನ್ನು ನೋಡ್ಕೋತೀವಿ ಅಂತ ಹೇಳಿದ್ರು, ದುಡ್ಡು ಕಾಸಿನ ಸಹಾಯ ಮಾಡ್ತೀವಿ ಅಂದ್ರು. ಇದು ತಪ್ಪಾಗತ್ತೆ ಧರ್ಮಸ್ಥಳದ ವಿರುದ್ಧ ಮಾತಾಡಿದ್ರೆ ಅಂತ ಅಂದಿದ್ದಕ್ಕೆ, ಹಾಗಾದ್ರೆ ನೀನೇ ಕೊಲೆ ಮಾಡಿ ಶವ ಹೂತಿದೀಯಾ ಅಂತ ಇನ್ಯಾರದ್ದೋ ಹತ್ತರ ನೆಲ ಅಗಿಸಿ ಅಸ್ಥಿಪಂಜರಗಳನ್ನು ತೆಗೆಸಿ ನಿನ್ನ ಮೇಲೆ ಕೊಲೆ ಆರೋಪ ಮಾಡ್ತೀವಿ ಅಂತ ಹೆದರಿಸಿದರು. ನನಗೊಂದಷ್ಟು ದುಡ್ಡು ಕೊಟ್ಟರು. ನಾನು ಎಲ್ಲೆಲ್ಲಿ ಎಷ್ಟೆಷ್ಟು ಶವಗಳನ್ನು ಹೂತಿದ್ದೀನಿ ಅನ್ನೋದನ್ನು ಹೇಳ್ತಾ ಹೋದೆ ಅಂತ ನಾನು ಲಿಟ್ರಲಿ ಪೆನ್ನು ಪೇಪರ್ ಹಿಡ್ಕೊಂಡು Mahesh Shetty Timarodi ಮತ್ತು ಗಿರೀಶ್ ಮಟ್ಟಣ್ಣವರ್ ಬರ್ಕಂಡ್ರಂತೆ. ಅವನು ಹೇಳ್ತಾ ಹೋಗ್ತಾನೆ, ನದಿಯಿಂದ ಐವತ್ತು ಹೆಜ್ಜೆ ದೂರದಲ್ಲಿ ಅಲ್ಲೊಂದು ಏಳೆಂಟು ಹೂತಿದ್ದೀನಿ, ಈ ಮರದ ಹತ್ರ ಇಲ್ಲೊಂದು ಹತ್ತು ಹನ್ನೆರಡು ಹೂತಿದ್ದೀನಿ. ಇವ್ರು ಬರ್ಕೊಂಡು ಬರ್ಕೊಂಡು ನಾನ್ನೂರ ಇಪ್ಪತ್ತೇಳು ಆಯ್ತಂತೆ ಲಿಸ್ಟ್ನಲ್ಲಿ. ನಾನ್ನೂರ ಇಪ್ಪತ್ತೇಳು ಶವಗಳಾದವಂತೆ. ಎರಡು ವರ್ಷಗಳ ಹಿಂದೆ ಶುರುವಾದ ಕಾರಸ್ಥಾನ ಇದು. ಎರಡು ವರ್ಷಗಳ ಹಿಂದೆ ಅಂತಿಮವಾಗಿ ಮತ್ತೆ ಒಂದೂವರೆ ತಿಂಗಳು ಉಜಿರೆಯಲ್ಲಿ ಕೆಲಸ ಮಾಡಿ ವಾಪಸ್ ಈರೋಡಿಗೆ ಹೋದಂಥ ಈ ಅನಾಮಿಕ ಅರ್ಥಾತ್ Chinnayya, ನಿರಂತರವಾಗಿ ಈ ತಂಡ ಆತನ ಜೊತೆಗೆ ಸಂಪರ್ಕದಲ್ಲಿತ್ತು. ಜೂನ್ ಹದಿನೆಂಟನೇ ತಾರೀಖು ಆತನನ್ನ ಕರೆಸಿಕೊಳ್ಳಲಾಯಿತು ಧರ್ಮಸ್ಥಳಕ್ಕೆ. ಅಲ್ಲಿ ಎಲ್ಲವೂ ಸೆಟ್ ಆಗಿತ್ತು. ವಕೀಲರ ಹತ್ರ ಕರ್ಕೊಂಡು ಹೋಗಿ ಪತ್ರಿಕಾ ಹೇಳಿಕೆಯನ್ನ ಬಿಡುಗಡೆ ಮಾಡಿಸಿ ಇಂಟರ್ನ್ಯಾಷನಲ್ ಲೆವೆಲ್ಲಿನ ತನಕ ಈತನ ಸುದ್ದಿಯನ್ನ ತೆಗೆದುಕೊಂಡು ಹೋಗೋದಕ್ಕೆ ಎಲ್ಲ ವ್ಯವಸ್ಥೆಯೂ ಆಗಿತ್ತಲ್ಲಿ. ಆವತ್ತಿನಿಂದ ಈ ಆಟ ಶುರುವಾಯಿತು.
ಇದು Asianet news network ಪ್ರಸ್ತುತಿ.